ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ತಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ಪರಿಸರವು ನಿಜವಾದಂತಹ ವೈದ್ಯ. ಪರಿಸರದಲ್ಲಿ ನಮ್ಮ ಹಲವಾರು ರೋಗಗಳನ್ನು, ಸಣ್ಣ ಪುಟ್ಟ ಕಾಯಿಲೆಗಳನ್ನು ಹಿಡಿದು ಗಂಭೀರ ಕಾಯಿಲೆಗಳನ್ನು ಗುಣಪಡಿಸ್ತಕ್ಕಂತಹ ಅಮೋಘ ದಿವ್ಯ ಔಷಧಿಗಳು, ಗಿಡಮೂಲಿಕೆಗಳು ಇವೆ. ಇಂತಹ ಪರಿಸರವನ್ನು ನಾವು ಇವತ್ತು ಸ್ವಾರ್ಥಕ್ಕಾಗಿ ನಾಶ ಮಾಡ್ತಾ ಇದ್ದೇವೆ. ಇವತ್ತು ನಾನು ನಿಮ್ಮ ಮುಂದೆ ಅಂಥದ್ದೇ ಒಂದು ಅದ್ಭುತವಾದಂತಹ ದಿವ್ಯ ಔಷಧಿಯ ಒಂದು ಸಸ್ಯದ ಪರಿಚಯವನ್ನು ಮಾಡಿಕೊಡುವನಿದ್ದೇನೆ. ಬಂಧುಗಳೇ, ಈ ಸಸ್ಯವು ಕೋಕಿಲಾಕ್ಷ ಅಂತ ಹೇಳಿದರ ಹೆಸರು. ಇದು ಹಳ್ಳ ಕೊಳ್ಳಗಳಲ್ಲಿ, ಕೆರೆಯ ದಂಡೆಗಳಲ್ಲಿ ವಿಪುಲವಾಗಿ ಬೆಳೀತಕ್ಕಂಥ ಒಂದು ಔಷಧಿ ಸಸ್ಯ. ಬಹಳಷ್ಟು ಸಲ ನಾವು ಇದನ್ನು ಕಸ ಅಂತ ತಿಳಿದುಕೊಂಡು ನಾಶ ಮಾಡ್ತಾ ಇದ್ದೇವೆ. ಆದರೆ ಇದು ಒಂದು ಅನುವಂಶಿಕವಾಗಿ ಬರ್ತಕ್ಕಂತಹ, ಅನುವಂಶಿಕವಾಗಿ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಹಬ್ಬುವಂತಹ ರೋಗಗಳನ್ನು, ನ್ಯೂನತೆಗಳನ್ನು ತಡೆಯತಕ್ಕಂತಹ ದಿವ್ಯ ಔಷಧಿ ಇದಾಗಿದೆ. ಹಿಂದಿನ ಒಂದು ಎಪಿಸೋಡ್ನಲ್ಲಿ ನಾವು ಕದಂಬ ಎಂಬತಕ್ಕಂತಹ ಇದೇ ರೀತಿ ಕೆಲಸ ಮಾಡ್ತಕ್ಕಂಥ ಒಂದು ಔಷಧಿ ಸಸ್ಯವನ್ನು ನಾವು ನೋಡಿದ್ದೇವೆ. ಇವತ್ತು ಅದೇ ತೆರನಾಗಿ ವಂಶ ಪಾರಂಪರ್ಯವಾಗಿ ಹರಡತಕ್ಕಂತಹ ರೋಗಗಳನ್ನು, ನ್ಯೂನತೆಗಳನ್ನು ತಡೆಯುವಂತಹ ದಿವ್ಯ ಔಷಧಿ ಕೋಕಿಲಾಕ್ಷದ ಬಗ್ಗೆ ನಾವು ತಿಳಿದುಕೊಂಡು ಬರೋಣ. ಬನ್ನಿ, ಆ ಸಸ್ಯದ ಪರಿಚಯವನ್ನು ಮಾಡಿಕೊಂಡು ಬರೋಣ. ಈ ಒಂದು ಸಸ್ಯದ ಹೆಸರು ಕೋಕಿಲಾಕ್ಷ ಅಂಥೇಳಿ, ಸಂಸ್ಕೃತದಲ್ಲಿ ಇಕ್ಷುರಕ ಅಂಥೇಳಿ ಇದನ್ನು ಕರೀಲಾಗ್ತಾ ಇದೆ. ಇದರ ಸ್ವರೂಪ ಏನಪ್ಪ ಅಂತಂದರೆ, ಇದೊಂದು ಸಣ್ಣ ಪೊದೆಯಾಕಾರದ ಗಿಡ ಆಗಿರ್ತದೆ. 2ರಿಂದ 3 ಫೀಟ್ ಬೆಳೀತಕ್ಕಂಥದ್ದು. ರೋಮಯುಕ್ತವಾದಂತಹ ಕಾಂಡ, ಟೊಂಗಿಗಳು ಇರುವುದಿಲ್ಲ. 4ರಿಂದ 6 ಇಂಚ್ ಉದ್ದ, ಒಂದು ಅರ್ಧ ಇಂಚ್ ಅಗಲ, ಚೂಪಾದ ತುದಿ ಇರುವ ಎಲೆಗಳಿರುವಂಥದ್ದು. ಹಳದಿ ವರ್ಣದ 1ರಿಂದ 1.5 ಇಂಚ್ ಉದ್ದವಾದಂತಹ ತೀಕ್ಷ್ಣವಾದಂತಹ ಮುಳ್ಳುಗಳಿಂದ ಕೂಡಿರುವಂಥದ್ದು. ಇದರ ಹೂವುಗಳು ನೇರಳೆ ಬಣ್ಣದ ಹೂಗಳು ಇರುವಂಥದ್ದು. ಕೆರೆ, ಹಳ್ಳ, ದಂಡೆಗಳಲ್ಲಿ ಯಥೇಚ್ಛವಾಗಿ ಇದು ಬೆಳೀತಕ್ಕಂಥದ್ದು ನಾವು ನೋಡ್ಬೋದು. ಇದರ ವೈಜ್ಞಾನಿಕ ಹೆಸರು ASTERACANTHA LONGIFOLIA ಅಂಥೇಳಿ. ಆಮೇಲೆ ಇದರ ಗುಣಗಳು ಯಾವುವು ಅಂತಂದರೆ, ಇದು ಗುರು ಗುಣಾತ್ಮಕ, ಸ್ನಿಗ್ಧ ಗುಣಾತ್ಮಕ, ಪಿಚ್ಚಿಲ ಗುಣಾತ್ಮಕ ಅಂತಂದರೆ ಬ್ರಹ್ಮಣೀಯ ಗುಣ ಹೊಂದಿರತಕ್ಕಂತಹ ಒಂದು ದಿವ್ಯ ಔಷಧಿಯಾಗಿರುವಂಥದ್ದು. ರಸ ಮಧುರ ರಸ, ವಿಪಾಕ ಮಧುರ ವಿಪಾಕ, ವೀರ್ಯ ಶೀತವೀರ್ಯ. ಇದರ ಉಪಯುಕ್ತ ಭಾಗಗಳು ಯಾವುವು ಅಂತಂದರೆ, ಮೂಲ ಅಂತಂದರೆ ಬೇರು, ಬೀಜ, ಪಂಚಾಂಗದಿಂದ ತಯಾರಿಸತಕ್ಕಂತಹ ಒಂದು ಕ್ಷಾರ, ಇಡಿಯಾದ ಗಿಡವನ್ನು ಸುಟ್ಟು ಅದರ ಬೂದಿಯಿಂದ ತಯಾರಿಸ್ತಕ್ಕಂಥ ಒಂದು ಕ್ಷಾರ ಎಂಬ ಒಂದು ಔಷಧ ಉಪಯುಕ್ತವಾದಂಥ ವಿಷಯಗಳು. ಆಮೇಲೆ ಪ್ರಮಾಣ, ಕ್ವಾತ ಉಪಯೋಗಿಸೋದಾದರೆ 5ರಿಂದ 10 ml ಕ್ವಾತ. ಆಮೇಲೆ ಬೀಜ ಚೂರ್ಣವನ್ನು ಉಪಯೋಗಿಸೋದಾದರೆ 3ರಿಂದ 5 ಗ್ರಾಮ್ ಉಪಯೋಗ ಮಾಡ್ತಕ್ಕಂಥದ್ದು. ಆಮೇಲೆ ಕ್ಷಾರವನ್ನು ಉಪಯೋಗ ಮಾಡುವುದಾದರೆ 1ರಿಂದ 2 ಗ್ರಾಮ್ ಕ್ಷಾರವನ್ನು ಉಪಯೋಗ ಮಾಡ್ತಕ್ಕಂಥದ್ದು. ಈಗ ಕೋಕಿಲಾಕ್ಷದಿಂದ ತಯಾರಿಸ್ತಕ್ಕಂಥ ಒಂದು ವಿಶಿಷ್ಟ ಯೋಗ ಯಾವುದಪ್ಪ ಅಂತಂದರೆ ಪೌಷ್ಟಿಕ ಚೂರ್ಣ. ಇದು ಬ್ರಹ್ಮಣ ಮಾಡ್ತಕ್ಕಂಥದ್ದು, ರಸಾಯನ ಮಾಡ್ತಕ್ಕಂಥದ್ದು. ಆಮೇಲೆ ವಾಜೀಕಾರಕ್ಕಾಗಿ ಉಪಯೋಗ ಆಗ್ತಕ್ಕಂಥ ಒಂದು ದಿವ್ಯ ಔಷಧಿಯಾಗಿದೆ. ಇದರ ಉಪಯೋಗಗಳು ಏನು ಅಂತಂದರೆ, ಇದನ್ನು ಕಾಮಾಲೆ ರೋಗ ಹಾಗೂ ಸಾರ್ವದೈಹಿಕ ಬಾವು ಇದ್ದಾಗ ಬೇರಿನ ಕಷಾಯವನ್ನು 10ರಿಂದ 15 ml ಉಪಯೋಗ ಮಾಡ್ತಕ್ಕಂಥದ್ದು ಖಾಲಿ ಹೊಟ್ಟೆಯಲ್ಲಿ. ಕ್ಲೈಬ್ಯತೆ, ಪುರುಷತ್ವದ ಕೊರತೆ, ಲೈಂಗಿಕ ದೌರ್ಬಲ್ಯ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಬೀಜದ ಚೂರ್ಣವನ್ನು 2ರಿಂದ 4 ಗ್ರಾಮ್ ಬೀಜದ ಚೂರ್ಣವನ್ನು ಹಾಲಿನ ಜೊತೆಗೆ ಕೊಡಬೇಕು. ಆಮೇಲೆ ಕಿಡ್ನಿ ಹರಳುಗಳಿದ್ದಾಗ, ಆಮೇಲೆ <clears throat> ಪಿತ್ತಕೋಶದಲ್ಲಿ ಹರಳುಗಳಿದ್ದಾಗ ನೆಗ್ಗಿನ ಮುಳ್ಳಿನ ಕಷಾಯದೊಂದಿಗೆ ಈ ಒಂದು ಗಿಡದ ಕ್ಷಾರವನ್ನು ಉಪಯೋಗ ಮಾಡ್ತಕ್ಕಂಥದ್ದು. ಲಿವರ್ ಬಾವು ಇದ್ದಂಥ ಸಂದರ್ಭದಲ್ಲಿ 25ರಿಂದ 30 ml ಹಿಮ ಅಂತಂತಂದರೆ ಹಿಂದಿನ ದಿವಸ ಆ ಒಂದು ಗಿಡದ ಚೂರ್ಣವನ್ನು, ಬೇರಿನ ಚೂರ್ಣವನ್ನು ನೀರಿನಲ್ಲಿ, ತಣ್ಣೀರಿನಲ್ಲಿ ನೆನೆಸಿಡುವಂಥದ್ದು, ಬೆಳಗ್ಗೆ ಅದನ್ನು ಉಪಯೋಗ ಮಾಡ್ತಕ್ಕಂಥದ್ದು. ಇದಲ್ಲದೆ <clears throat> ನರದೋಷಗಳಲ್ಲಿ, ರುಮಟಾಯ್ಡ್ ಅರ್ಥರೈಟಿಸ್ಗಳಲ್ಲಿ, ಆಮೇಲೆ ಕಣ್ಣಿನ ದೋಷಗಳಲ್ಲಿ, ಚರ್ಮ ಕಾಯಿಲೆಗಳಲ್ಲಿ, ರಕ್ತಹೀನತೆ, ಮಲಬದ್ಧತೆ ಇನ್ನಿತರ ಹಲವಾರು ಕಾಯಿಲೆಗಳಲ್ಲಿ ಇದನ್ನು ಉಪಯೋಗ ಮಾಡಬಹುದಾಗಿದೆ. ವಿಶೇಷವಾಗಿ ನಾವು ಎದಕ್ಕೆ ಉಪಯೋಗ ಮಾಡ್ತೀವಿ ನಮ್ಮ ಪ್ರಾಕ್ಟೀಸ್ನಲ್ಲಿ ಅಂತಂದರೆ, ವಂಶ ಪಾರಂಪರ್ಯವಾಗಿ ಆನುವಂಶಿಕವಾಗಿ ಹರಡತಕ್ಕಂಥ ರೋಗಗಳನ್ನು, ನ್ಯೂನತೆಗಳನ್ನು ಮುಂದಿನ ಪೀಳಿಗೆಗೆ ಪಸರಿಸದಂತೆ ತಡೆಯಲು ತಂದೆ ತಾಯಿಗಳಿಗೆ ಇದನ್ನು ನಾವು ಕೊಡ್ತೇವೆ. ಬಹಳಷ್ಟು ಸಂದರ್ಭದಲ್ಲಿ ನಾವು ನೋಡಿರ್ತಕ್ಕಂಥದ್ದು ಇದನ್ನು ಸಮರ್ಪಕವಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಅವಧಿಯವರೆಗೆ ತೆಗೆದುಕೊಂಡಂಥ ತಂದೆ ತಾಯಿಯರಲ್ಲಿ ಅವರಿಗೆ ಅನುವಂಶಿಕವಾಗಿ ಬಂದಂಥ ರೋಗಗಳು ಅವರ ಮಕ್ಕಳಿಗೆ ವರ್ಗಾವಣೆ ಆಗದೇ ಇರುವಂಥ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಇಂತಹ ದಿವ್ಯ ಔಷಧಿಗಳು ನಮ್ಮ ಪ್ರಕೃತಿಯಲ್ಲಿ ನಮ್ಮ ಸುತ್ತಮುತ್ತಲು ಇರುವಂಥದ್ದು. ನಾವು ನಮ್ಮ ಸ್ವಾರ್ಥಕ್ಕಾಗಿ ಅದನ್ನು ಅಭಿವೃದ್ಧಿ ಹೆಸರಿನಲ್ಲಿ ಪರಿಸರವನ್ನು ನಾಶ ಮಾಡುವುದರ ಮುಖಾಂತರ ಇಂತಹ ಸಸ್ಯ ಸಂಪತ್ತನ್ನು ನಾವು ನಾಶ ಮಾಡ್ತಾ ಇದ್ದೇವೆ. ಆದ್ದರಿಂದ ಇವುಗಳನ್ನ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.